ನೋಡು, ಒಂದು ಸತ್ಯ ಹೇಳ್ತಾನೆ ಕೇಳು. ನಾವು ಇವತ್ತು ಇಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಗೋಮಾತೆ. ನಾವು ಇಷ್ಟರ ಮಟ್ಟಿಗೆ ಇವತ್ತು ಬೆಳೀಲಿಕ್ಕೆ ಕಾರಣ ಗೋಮಾತೆ. ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಒಂದು ಗೋವಿನ ಸೇವೆ ಮನಪೂರ್ವಕವಾಗಿ ಮಾಡಿದರೆ ಅದು ಕೊಡುವ ಫಲ ಏನು ಅಂತೇಳಿ. ಸೇವೆ ಮಾಡಬೇಕು, ಮನಪೂರ್ವಕವಾಗಿ ಮಾಡಬೇಕು ಸೇವೆ. ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಅಂತ ಸ್ಥಿತಿ ಒಂದು ಕಾಲದಲ್ಲಿ ಇಲ್ಲಿ ಅರ್ಥ ಆಗ್ತಾ ಹೇಳೋದು. ಗೋವಿಗೆ ಒಂದಿಡೀ ಹಿಂಡಿ ತರಲಿಕ್ಕೂ ಕಾಸಿಲ್ಲ ಇಲ್ಲಿ. ಅಂತ ಸ್ಥಿತಿಯಲ್ಲಿ ಕೂಡ ಗೋವನ್ನು ಎಷ್ಟರ ಮಟ್ಟಿಗೆ ಆಗ್ತಾ ಅಷ್ಟರ ಮಟ್ಟಿಗೆ ನೀನೆಲ್ಲ ಅನುಭವಿಸಿದ ವಿಚಾರ ಮೊದಲು ಮೊದಲು ಯಾವ ರೀತಿ ಇತ್ತು ಅಂತೇಳಿ, ಇವತ್ತಿಗೆ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಚೆನ್ನಾಗಿ ಗೊತ್ತು ನನಗೆ. ಇದಕ್ಕೆ ಕಾರಣ ಈ ಗೋಮಾತೆಯರು, ಬೇರೆ ಯಾರಲ್ಲ. ಈ ಸತ್ಯ ನಾನು ತಿಳಿದಿದ್ದೇನೆ. ಇದು ಹೊರಗೆ ಹೇಳಿದ್ರೆ ಒಪ್ತಾರ ಮನುಷ್ಯರು? ಒಂದು ಗೋವಿಂದ ಇಷ್ಟೆಲ್ಲ ಆಗ್ತದೆ ಅಂತ ಹೇಳಿದ್ರೆ ಯಾರು ಒಪ್ಪುತ್ತಾರ? ಒಪ್ಪಲಿಕ್ಕೆ ಸಾಧ್ಯವ? ನಿನ್ನಲ್ಲಿ ಇಲ್ಲದಾಗ ನೀನು ಸೇವೆ ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಏನ್ ಹೇಳಿದಾನೆ ಗೊತ್ತಾ? ಶ್ರೀಕೃಷ್ಣ ಪರಮಾತ್ಮನ ಹತ್ರ ಬಂದು ಕೇಳ್ತಾರಂತೆ, ಭಗವಂತ ನಿನ್ನನ್ನೆಲ್ಲರೂ ಪ್ರೀತಿ ಮಾಡ್ತಾರೆ, ನೀನು ಯಾರನ್ನು ಪ್ರೀತಿ ಮಾಡ್ತೀ ಅಂತೇಳಿ. ನಿನ್ನನ್ನು ಎಲ್ಲರೂ ಪ್ರೀತಿ ಮಾಡ್ತಾ ಇದ್ದಾರೆ. ಒಂದು ಭಕ್ತರು ಕೇಳುದು ಕೃಷ್ಣನ ಹತ್ರ, ನಿನ್ನನ್ನೆಲ್ಲರೂ ಪ್ರೀತಿ ಮಾಡ್ತಾರೆ, ನೀನು ಯಾರನ್ನು ಪ್ರೀತಿ ಮಾಡ್ತಾ ಇದ್ದಿ? ಇದು ಗೊತ್ತಾಗುದಿಲ್ಲ ನೀನು ಯಾರನ್ನು ಪ್ರೀತಿ ಮಾಡ್ತಾ ಇದ್ದಿ ಅಂತ ಹೇಳಿ. ಆಗ ಕೃಷ್ಣ ಒಂದು ಸುಂದರವಾದ ಉತ್ತರ ಹೇಳ್ತಾನೆ, ತುಂಬಾ ಪ್ರೀತಿ ಮಾಡ್ತೇನೆ, ತುಂಬಾ ಪರೀಕ್ಷೆಯೂ ಮಾಡ್ತೇನೆ. ತುಂಬಾ ಪ್ರೀತಿ ಮಾಡ್ತೇನೆ, ತುಂಬಾ ಪರೀಕ್ಷೆಯೂ ಮಾಡ್ತೇನೆ. ಪರೀಕ್ಷೆ ಮಾಡುವಾಗ ಅದೆಷ್ಟೋ ಜನರು ಓಡಿ ಹೋಗ್ತಾರೆ, ಅದೆಷ್ಟೋ ಜನರು ಆ ಪರೀಕ್ಷೆಯನ್ನು ಸಹಿಸಿಕೊಂಡು ನನ್ನ ಹತ್ರ ಬರ್ತಾರಲ್ವಾ, ಅವರನ್ನು ನಾನು ತುಂಬಾ ಪ್ರೀತಿ ಮಾಡ್ತೇನೆ, ಅವರನ್ನು ನಾನು ತುಂಬಾ ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾರೆ. ಸತ್ಯ. ಕೋಟ್ಯಾಧೀಶರೆಲ್ಲ ಬರ್ತಾರೆ, ರಾಜ ಮಹಾರಾಜರೆಲ್ಲ ಬರ್ತಾರೆ, ಬಂದು ಆ ಸೇವೆ ಈ ಸೇವೆ ಅಂತೆಲ್ಲ ಬರ್ತಾರೆ. ಅವರಿಂದ ಎಲ್ಲವನ್ನೂ ಕಿತ್ತುಕೊಳ್ತೇನೆ, ಕಿತ್ತುಕೊಂಡು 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 ಭಿಕ್ಷಾಧಿಪತಿಯಾಗಿ ಮಾಡ್ತೇನೆ ಅವರನ್ನು. ಆ ಭಿಕ್ಷಾಧಿಪತಿಯಾಗಿ ಮಾಡುವ ಕೃಷ್ಣ ಅಂತ ಒಬ್ಬ ಹೇಳ್ತಾನಲ್ಲ, ಅವನನ್ನು ತುಂಬಾ ಪ್ರೀತಿ ಮಾಡ್ತೇನೆ.
ಅರ್ಥ ಆಯ್ತು? ಏನೂ ಇಲ್ಲದ ಸಮಯದಲ್ಲಿ ಒಂದು ಸೇವೆ ಮಾಡಲಿಕ್ಕೆ ಕಲಿಬೇಕು. ಆ ಸೇವೆ ಸತ್ಯ ಸೇವೆ ಆಗಿರ್ತದೆ. ನಿನ್ನ ಕೈಯಲ್ಲಿ ಕಾಸಿದ್ದು, ನಿನ್ನ ಕೈಯಲ್ಲಿ ಅನೇಕ ರೀತಿಯ ಅಂತ ಹೇಳಿದ್ರೆ ಸೌಕರ್ಯಗಳು, ವಸತಿಗಳೆಲ್ಲ ಇದ್ದು ಗುರುವನ್ನು ನೋಡಿದ್ರೆ ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ. ನಿನ್ನ ಹತ್ರ ಏನು ಇಲ್ಲದೆ ಆಗುದು. ಏನೂ ಇಲ್ಲದೆ ಆಗುವ ಸಮಯದಲ್ಲಿ ಆ ಒಂದು ಸ್ಥಿತಿ ಉಂಟಲ್ವ, ಸತ್ಯ ಸ್ಥಿತಿ ಎಂಬುದು ಅರ್ಥ ಆಗುವುದು. ಸತ್ಯಸ್ಥಿತಿ ಅರ್ಥ ಆಗುವುದೇ ಆಗ. ಕೈಯಲ್ಲಿ ಕಾಸಿದ್ದ ಕೂಡಲೇ ಅಹಂಕಾರ ಬರ್ತದೆ, ನಾನು ಹೋದೆ, ಅವರಿಗೆ ಕಾಣಿಕೆ ಕೊಟ್ಟೆ ಅಲ್ವಾ, ನಾನಿದ್ರೆ ಅದು ನಡೆಯುವುದು, ನಾನಿದ್ರೆ ಆಗುದು, ಇಂಥ ಥಾಟ್ಸ್ ಎಲ್ಲ ಬರ್ತದೆ ಈ ಕಾಣಿಕೆ ಕೊಡುವವರಿಗೆ. ಅರ್ಥ ಆಯ್ತಲ್ಲ? ನಮ್ಮನ್ನು ಬಿಟ್ಟರೆ ಬೇರೆ ಯಾರಿಲ್ಲ. ಸೇವೆ ಮಾಡುವವರಿಗೂ ಬರ್ತದೆ, ಓ ನಮ್ಮನ್ನು ಬಿಟ್ಟರೆ ಇನ್ನೂ ಯಾರಿಲ್ಲ ಇವರಿಗೆ ಅಂತೇಳಿ. ಆದರೆ ಸತ್ಯಕ್ಕೆ ಬಿಟ್ಟ ವಿಚಾರಪ್ಪ. ಯಾರ್ಯಾರಿಗೆ ಎಷ್ಟೆಷ್ಟು ದಿನ ಋಣ ಉಂಟು ಅಷ್ಟಷ್ಟು ಋಣ ಇರಲೇಬೇಕಾಗ್ತದೆ, ಹೋಗಲೇಬೇಕಾಗ್ತದೆ. ಯಾರು ಪರ್ಮನೆಂಟ್ ಅಲ್ಲ ಇಲ್ಲಿ. ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ 24 ಗಂಟೆ 365 ದಿವಸ ಹೋಗುದಿಲ್ಲ. ಅವರವರ ಸಮಯಕ್ಕೆ ಅವರವರ ಭಕ್ತಿಗೆ ತಕ್ಕ ಹಾಗೆ ಆ ಪೂಜೆ ಪುನಸ್ಕಾರ ಮಾಡುವ ಸಮಯದಲ್ಲಿ, ವ್ರತಾಚರಣೆ ಮಾಡುವ ಸಮಯ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಲ್ವಾ? ದೇವಸ್ಥಾನಕ್ಕೆ ಯಾವಾಗ ಹೋಗ್ಲಿಕ್ಕೆ ಆಗದಿದ್ದ ಕಾರಣದಲ್ಲಿ ಮನೆಯಲ್ಲಿ ಒಂದು ದೇವರ ಕೋಣೆ ಅಂತ ಮಾಡಿದ್ದು, ಒಂದು ಎಂತ ಹೇಳೋದು, ಒಂದು ಪೂಜೆಯ ಸ್ಥಾನ ಅಂತೇಳಿ ಕೊಟ್ಟದಲ್ಲಿಗೆ ಸತ್ಯ ಅಲ್ವಾ? ಹಾಗೆ ಗೋಸೇವೆಯನ್ನು ಯಾರೊಬ್ಬ ಮನಪೂರ್ವಕವಾಗಿ ಮಾಡ್ತಾನೋ ಅವನಿಗೆ ಈ ಮನುಷ್ಯ ಜನ್ಮದಲ್ಲಿ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ. ನಮಃ ಶಿವಾಯ. ಹೋಗಿ ಬಾ, ವಿಜಯ ಭವ. ಅರ್ಥ ಆಯ್ತಾ? ಗೋಸೇವೆಯನ್ನು ಯಾರೊಬ್ಬ ಮನಪೂರ್ವಕವಾಗಿ ಮಾಡ್ತಾನೆ, ಮನಪೂರ್ವಕವಾಗಿ, ಅವನಿಗೆ ಈ ಜನ್ಮದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪರಿಪೂರ್ಣತೆಯನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ. ಅಷ್ಟು ಮಹತ್ವ ಉಂಟು ಅಂತ ಹೇಳುದು ಗೋ ಸೇವೆ. ಗೋ ಏನು ಊಟ ಮಾಡ್ತದೆ? ಈ ಹಸುಗಳು ಏನು ಊಟ ಮಾಡ್ತದೆ? ಈ ಹಸುಗಳು ಏನಾದ್ರು ಊಟ ಮಾಡ್ತದೆ ಅಂತ ಕೇಳುದು. ಯಾವ ಹುಲ್ಲನ್ನು, ಯಾರ್ಯಾರು ತುಳಿದ ಹುಲ್ಲನ್ನು ಅಲ್ವಾ? ಯಾರು ತುಳಿದ ಹುಲ್ಲು. ಅದಲ್ಲದೆ ಅದಕ್ಕೆ ಅನೇಕ ರೀತಿಯ ಎಲ್ಲ ಪಕ್ಷಿಗಳು, ಇನ್ನು ಈ ಭೈರವ ಎಲ್ಲ ಹೋಗಿ ಗಲೀಜು ಮಾಡ್ತದೆ, ಎಲ್ಲವೂ ಮಾಡ್ತಾರೆ ಅಲ್ವಾ? ಅದೆಷ್ಟು ಜನ ಉಗುಳಿ ಇರ್ತಾರೆ, ಯಾವ್ಯಾವ ರೀತಿ ಇರ್ತದೆ ಅಲ್ವಾ? ಅದನ್ನು ಊಟ ಮಾಡಿ ಕೊಡುವುದೇನನ್ನು ನಮಗೆ ಪವಿತ್ರವಾದ ಹಾಲು. ಊಟ ಮಾಡೋದೇನು ಗಲೀಜು ಅಲ್ವಾ? ಕಲ್ಮಶವಾದ ವಿಷಯ. ಆದರೆ ಅದು ಕೊಡುವುದೇನು ಪವಿತ್ರ ಅಲ್ವಾ? ಆ ಹಾಲಿನಲ್ಲಿ ಏನೆಲ್ಲ ಉಂಟು? ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಎಲ್ಲ ಇದೆ ಹಾಲಿನಲ್ಲಿ ಅಲ್ವಾ? ವಿಷಯ ಹೇಳಿ ಎಷ್ಟು ವಿಧವಾಗಿ ಅದು ಪರಿವರ್ತನೆ ಆಗ್ತದೆ.
ಅದರ ಜ್ಞಾನದಲ್ಲಿ ಮೋಕ್ಷದ ಸಂಕೇತ ಅಂತ ಹೇಳಿದ. ಬರುವಾಗೆಲ್ಲರ ಹಾಲಿನಾಗೆ ಬರುವುದು ಈ ಪ್ರಪಂಚಕ್ಕೆ. ಹುಟ್ಟುವಾಗ, ಜನ್ಮಕ್ಕೆ ಬರುವಾಗ ನಾನು ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತಲೇ ಬರುವುದು. ಅಮ್ಮನ ಗರ್ಭದಲ್ಲಿರುವಾಗೆಲ್ಲ ಆಲೋಚನೆ ಮಾಡೋದು. ಅಮ್ಮನ ಗರ್ಭದಿಂದ ಹೊರಗೆ ಬಂದ ಕೂಡಲೇ ಅಲ್ಲಿ ಆಗುವ ಪರಿವರ್ತನೆ ಬೇರೆ. ಅದು ಮೊಸರಾಗಿ ಬಿಡ್ತದೆ ಪಟ್ಟ ಅಂತೇಳಿ. ಅರ್ಥ ಆಯ್ತಲ್ಲ? ಹಾಲು ಹೋಗಿ ಮೊಸರಾಗ್ತದೆ, ಕೂಡಿತದೆ. ಇನ್ನೊಂದು ರೀತಿ ಪರಿವರ್ತನೆ ಆಯ್ತು.
ಹ್ಮ್.
ಇನ್ನೊಂದು ರೀತಿ ಪರಿವರ್ತನೆ ಆದ್ದು ಒಬ್ಬ ಕಷ್ಟಪಟ್ಟು ತೆಗಿತಾನೆ ಅದರಿಂದ ಬೆಣ್ಣೆಯನ್ನು ಅಲ್ವಾ?
ಹೌದು.
ಹಾಲನ್ನು ಕಡಿತಾರೆ ಅಲ್ವಾ? ಯಾಕಂತ ಹೇಳಿ ಮತ್ತು ಮತ್ತು ಅಂತ ಹಾಲನ್ನು ಹೀಗೆ ಕಡ್ದ ಬೆಣ್ಣೆ ತೆಗಿತಾರೆ, ಅದರ ಮಜ್ಜಿಗೆ ಆಗ್ತದೆ. ಇನ್ನು ಬೆಣ್ಣೆಯನ್ನು ಕಾಯಿಸಿದ್ರೆ ತುಪ್ಪ ಆಗ್ತದೆ. ಹಾಗೆ ಅಲ್ವಾ? ಹಾಲಿನೊಳಗೆ ಅದೆಲ್ಲ ಇದ್ದರೆ ನಮ್ಮೊಳಗೆ ಕೂಡ ಇರ್ಬೇಕಲ್ಲ. ಆಗ ಗೋ ಸೇವೆ ಮಾಡುವವರು ಹೇಗಿರ್ಬೇಕು ಅಂತ ಕೇಳುದು. ಗೋವಿನ ಸೇವೆ ಮಾಡುವವರು ಹೇಗಿರಬೇಕು, ಎಷ್ಟು ಪವಿತ್ರತೆಯಿಂದಿರಬೇಕು, ಎಷ್ಟು ಶಾಂತಿಯಿಂದಿರಬೇಕು. ಒಂದು ಗೋವಿನ ಸೇವೆಯನ್ನು ಯಾರೊಬ್ಬ ಪರಿಪೂರ್ಣವಾಗಿ ಮನಪೂರ್ವಕವಾಗಿ ಮಾಡ್ತಾನೋ ಅವನಿಗೆ ವ್ಯಾಧಿ ಕೂಡ ಬರುವುದಿಲ್ಲ. ಅರ್ಥ ಆಯ್ತಲ್ಲ? ಈ ಗೋವಿನ ಶ್ವಾಸ ಉಂಟಲ್ಲ, ಆ ಶ್ವಾಸ ಬಿಡ್ತದಲ್ವ, ಅದು ಅಷ್ಟು ಪ್ಯೂರ್ ಆಕ್ಸಿಜನ್. ಅದು ಅಷ್ಟು ಸುಲಭ ವಿಚಾರ ಅಲ್ಲ ಅದು ಗೋವಿನ ವಿಚಾರ ಅಂತೇಳಿ. ಪ್ರತಿಯೊಂದು ಉಪಕಾರ ತಾನೆ ಗೋವಿನಲ್ಲಿ. ಎಲ್ಲ ದೇವಾನು ದೇವತೆಗಳು ಕೂಡ ಇದ್ದಾರೆ ಅಂತ ಹೇಳಿ. ಕಾರಣ ಏನು? ಸೂರ್ಯನ ಕಿರಣವನ್ನು ಅದು ಹೀರ್ತದೆ, ಮನುಷ್ಯನಿಗೆ ಆಗುವುದಿಲ್ಲ ಅದು. ಗಿಡ ಮರಗಳಿಗೆ ಆಗ್ತದೆ. ಅರ್ಥ ಆಯ್ತು? ಮನುಷ್ಯ ಪ್ರಯತ್ನ ಪಟ್ಟರೆ ಮಾತ್ರ. ಆದರೆ ಮನುಷ್ಯನಿಗೆ ಯಾವುದೋ ಒಂದು ರೀತಿಯಲ್ಲಿ ಸೂರ್ಯನ ಕಿರಣ ಒಳಗೆ ಹೋಗ್ತದೆ. ಅದು ಮನುಷ್ಯನಿಗೆ ಕೊಟ್ಟಂತ ಸ್ಥಿತಿ. ಹೋಗ್ತದೆ ಹೊರತು ನಿಲ್ಲುವುದಿಲ್ಲ ಅಂತ ಹೇಳುದು. ಇದರ ಒಳಗೆ ನಿಲ್ತದೆ ಅಂತ ಹೇಳುದು. ಹಸುವಿನ ಒಳಗೆ ನಿಲ್ತದೆ. ಅರ್ಥ ಆಗ್ತದೆ? ಸೂರ್ಯನ ಕಿರಣ ಇಲ್ಲದೆ ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಸೂರ್ಯನ ಕಿರಣವನ್ನು ತನ್ನ ಒಳಗೆ ಹಿಡಿದಿಟ್ಟುವ ಶಕ್ತಿ ಉಂಟು ಅದಕ್ಕೆ. ಆದ ಕಾರಣ ದೇವಾನು ದೇವತೆಗಳದಲ್ಲಿದ್ದಾರೆ ಅಂತೇಳಿ. ಈ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಎಂಬ ದೈವಿಕ ಶಕ್ತಿ ಎಂಬುದು ಅದಕ್ಕೆ ಬೇಗ ಹೋಗಿ ಸೇರುದು ಒಳಗೆ ಅಲ್ವಾ? ಇನ್ನು ಯಾವ್ಯಾವ ರೀತಿಯಲ್ಲಿ ಗೋ ಸೇವೆ ಮಾಡಿದ್ರೆ ಅದು ಸಾವಿರ ರೀತಿಯಲ್ಲಿ ಹೋಗ್ತದೆ ಅಲ್ವಾ? ಶ್ರೀಕೃಷ್ಣ ಪರಮಾತ್ಮ ಬೆಳೆದದ್ದು ಹೇಗೆ? ಗೋವಿನ ಜೊತೆಯೇ ಬೆಳೆದದ್ದು ಅಲ್ವಾ? ಸತ್ಯ ಅಲ್ವಾ? ಏನಾದ ಅವನು? ಪರಮ ಜ್ಞಾನಿ ಅಲ್ಲ ಅಲ್ವಾ? ಶ್ರೇಷ್ಠ ಗುರು ಅಲ್ಲ, ಜಗದ್ಗುರು ಅಲ್ಲ, ಭಗವಂತನಾದ.
ಗೋವಿನ ಮಹತ್ವವನ್ನು ಹೇಳುದು. ಎಷ್ಟು ಇದೆ ಗೋವಿನ ಮಹತ್ವ ಅಂತ ಹೇಳಿ. ಯಾರು ಒಬ್ಬರು ಅವರವರ ಕೆಲಸವನ್ನು ಪ್ರೀತಿಸ್ತಾರೋ ಅದೇ ಕೆಲಸದಲ್ಲಿ ಭಗವಂತನನ್ನು ನೋಡಬಹುದು. ಆದರೆ ಆ ಕೆಲಸದಲ್ಲಿ ಸ್ವಲ್ಪ ಮೇಲೆ ಕೆಳಗಿದೆ. ಇದೆಲ್ಲ ಪುಣ್ಯಕ್ಕೆ ಸಂಬಂಧಪಟ್ಟ ವಿಚಾರ. ಮೂಕ ಪ್ರಾಣಿಗಳನ್ನು ಸಾಕುವುದು, ಮೂಕ ಪ್ರಾಣಿಗಳ ಜೊತೆ ಬೆರೆಯುವುದು, ಅದಕ್ಕೆ ಹೊತ್ತೊತ್ತಿಗೆ ಊಟ ಕೊಡುವುದು, ಅದನ್ನು ಸ್ನಾನ ಮಾಡಿಸುವುದು, ಅರ್ಥ ಆಯ್ತಲ್ವ? ಇದೆಲ್ಲ ಪುಣ್ಯದ ಕೆಲಸ. ಇನ್ನು ಕೆಲಸ ಮಾಡ್ತೇವೆ ನಮ್ಮ ಸ್ವಾರ್ಥಕ್ಕೆ ಬೇಕಾಗಿ, ಒಂದು ಸಂಬಳಕ್ಕೆ ಬೇಕಾಗಿ ಕೆಲಸ ಮಾಡ್ತೇವೆ, ಅರ್ಥ ಆಯ್ತಲ್ಲ? ಅದು ಕೆಲಸ ಮಾಡಿದಕ್ಕೆ ಆ ಕಡೆ ಒಂದು ಸಂಬಳ ಸಿಗ್ತದೆ. ಒಂದು ಸೇವೆ ಮಾಡುವಾಗ ಸಂಬಳ ಅಂತೇಳಿ ಬರಬಾರ್ದು. ಸೇವೆ ಮಾಡುವಾಗ ಸಂಬಳದ ವಿಚಾರ ಬಂದ್ರೆ ಅದು ಸೇವೆಯೇ ಆಗುದಿಲ್ಲ ಅಂತ ಹೇಳುದು. ಈ ಸೇವೆಯಲ್ಲಿ ಯಾವುದೇ ರೀತಿಯ ಒಂದು ಎಂತ ಹೇಳುದು ದ್ವೇಷ, ಮತ್ಸರ, ಅಸೂಯೆಗಳು ಬರಬಾರದು. ಅದು ಬಂದ್ರೆ ಸೇವೆ ಆಗುದಿಲ್ಲ ಅಂತ ಹೇಳುದು. ಅಂಥವರೆಲ್ಲ ಗುರುವಿನ ಸೇವೆ ಮಾಡೋದೇ ವ್ಯರ್ಥ ಅಂತ ಹೇಳುದು. ಪ್ರೀತಿ, ಒಗ್ಗಟ್ಟು, ಅರ್ಥ ಆಯ್ತಾ? ಪ್ರೀತಿ ಇರಬೇಕು, ಒಗ್ಗಟ್ಟಿರ್ಬೇಕು, ನಂಬಿಕೆ ಇರಬೇಕು, ಶರಣಾಗತಿ ಇರಬೇಕು. ಇಂಥ ಸ್ಥಿತಿಯಲ್ಲೆಲ್ಲ ಇದ್ರೆ ಆ ಗುರುವಿನ ಸೇವೆ ಮಾಡುವಾಗ ಒಂದೊಂದು ಹಂತ ಹಂತ ಹಂತವಾಗಿ ನಮಗೆ ತಿಳಿತಾ ಹೋಗ್ತದೆ. ಏನೋ ಒಂದು ಅಲ್ಪ ಸ್ವಲ್ಪ ತಿಳಿತದೆ. ಆ ಅಲ್ಪ ಸ್ವಲ್ಪ ತಿಳಿದಾಗ ಅದನ್ನು ಗಟ್ಟಿ ಹಿಡ್ಕೊಳ್ಬೇಕು. ಅದನ್ನು ಹಿಡ್ಕೊಂಡು ಅದೇ ರೀತಿ ಪ್ರಯಾಣ ಮಾಡ್ಲಿಕ್ಕೆ ಕಲಿಬೇಕು. ಅರ್ಥ ಆಯ್ತು? ಅಷ್ಟು ಶಾಂತವಾಗಿರಬೇಕು ಅಂತ ಹೇಳುದು. ಅಂತ ಶಾಂತತೆಯನ್ನು ಅದು ನಮಗೆ ಹೇಳಿಕೊಡ್ತದೆ. ಯಾವುದು? ಗೋವು. ಆದರೆ ಗೋವಿನ ಸೇವೆ ಮಾಡುವಲ್ಲಿ ಶಾಂತತೆ ಇಲ್ಲದೆ ಏನ್ ಮಾಡೋದು? ಪ್ರತಿಯೊಂದು ವಿಚಾರದಲ್ಲಿ ಕಲಿಯುವುದೇ ಅಲ್ವಾ ಅಂತ ಹೇಳುದು. ಅರ್ಥ ಆಯ್ತಲ್ಲ? ಅಷ್ಟು ಪವಿತ್ರತೆ ಉಂಟು ಅಂತ ಹೇಳುದು ಈ ಗೋವಿನ ಸೇವೆ. ಅಷ್ಟು ಮನುಷ್ಯ ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಆಗ್ತದೆ ಅಂತ ಹೇಳುದು. ಅದನ್ನು ಸರಿಯಾಗಿ ನೋಡಿಕೊಂಡು, ಅದರ ಜೊತೆ ಬೆರೆತುಕೊಂಡು, ಅದರ ಎಲ್ಲ ಹಾವಭಾವಗಳನ್ನು ನೋಡಿಕೊಂಡು ಸರಿಯಾಗಿ ಅದರ ಜೊತೆ ಬೆರೆಯುವಾಗ ಉಂಟಲ್ವ, ತನ್ನಿಂದ ತಾನಾಗಿ ಈ ಪ್ರಕೃತಿ ಕನೆಕ್ಟ್ ಆಗ್ತದೆ ಅಂತ ಹೇಳುದು. ಒಂದು ವಿಚಾರ. ಜ್ಞಾನ ಎಂಬುದು ತನ್ನಿಂದ ತಾನಾಗಿ ಬಂದು ಬಿಡುತ್ತದೆ ಅಂತ ಹೇಳುದು. ಎರಡು ವಿಚಾರ. ಗೋಸೇವೆ, ಇನ್ನು ಪ್ರಸಾದ ಮಾಡುವುದು, ಅರ್ಥ ಆಯ್ತಲ್ಲ? ಅಡುಗೆ ಮನೆಯಲ್ಲಿ ಪ್ರಸಾದ ಮಾಡ್ತಾರಲ್ವ, ಇದು ಕೂಡ ಅಷ್ಟೇ ಪವಿತ್ರವಾದ. ಯಾಕೆಂದ್ರೆ 10 ಜನಕ್ಕೆ ಮಾಡುವಂತ ವಿಷಯ ಪ್ರಸಾದ ಅಂತೇಳಿ ಅಷ್ಟು ಸುಲಭ ಅಲ್ಲ ಅದು. ಅಲ್ಲಿ ಕೂಡ ಎಷ್ಟು ಪವಿತ್ರತೆಯಿಂದ, ಎಷ್ಟು ಶುದ್ಧತೆಯಿಂದ, ಎಷ್ಟು ಶರಣಾಗತಿಯಿಂದ ಆ ಪ್ರಸಾದ ಮಾಡ್ತಿರೋ ಅಷ್ಟರ ಮಟ್ಟಿಗೆ ನಿಮಗೆ ಈ ಪ್ರಪಂಚ ಶಕ್ತಿ ಎಂಬುದು ತನ್ನಿಂದ ತಾನಾಗಿ ಕನೆಕ್ಟ್ ಆಗ್ತದೆ. ಇನ್ನು ಗುರು ಸೇವೆ, ಅರ್ಥ ಆಯ್ತು? ಇನ್ನು ತಾಯಿ ತಂದೆಯವರ ಸೇವೆ, ಅವರವರ ತಾಯಿ ತಂದೆಯವರ ಸೇವೆ. ಇನ್ನು ಮನೆಗೆ ಬಂದವರ ಅತಿಥಿಗಳ ಸೇವೆ. ಇನ್ನು ಈ ಪ್ರಕೃತಿಯ ಸೇವೆ. ಇದರಲ್ಲೆಲ್ಲ ನಮಗೆ ಭಗವಂತನನ್ನು ಕಂಡುಕೊಳ್ಳಲಿಕ್ಕಾಗ್ತದೆ ಅಂತ ಹೇಳುದು.
ಸತ್ಯವಾದ ವಿಚಾರ, ವೆರಿ ಸಿಂಪಲ್ ಅಂತ ಹೇಳಿ. ಎಲ್ಲರಿಗೂ ಕಣ್ಣು ಮುಚ್ಚಿದ ಕೂಡಲೇ ಧ್ಯಾನ ಮಾಡಿದ ಕೂಡಲೇ ಜ್ಞಾನ ಆಗಬೇಕು ಅಂತ ಏನಿಲ್ಲ. ಅವನವನಿಗೆ ಒಂದೊಂದು ಕರ್ಮವನ್ನು ಕೊಟ್ಟಿದ್ದಾರೆ, ನೀನು ಇದೇ ಕರ್ಮದಲ್ಲಿರಬೇಕು ಅಂತ. ಅದೇ ಕರ್ಮದಲ್ಲಿ ನೀನು ಸತ್ಯವನ್ನು ತಿಳಿ ಅಂತ ಹೇಳುದು. ಅದೇ ಕರ್ಮದಲ್ಲಿ ನೀನು ಸಾಕ್ಷಾತ್ಕಾರ ಕಂಡುಕೋ ಅಂತ ಹೇಳುದು. ನೀನು ಮಾಡೋ ಕೆಲಸವನ್ನು ಪ್ರೀತಿಸು, ನಿನ್ನ ಸುತ್ತಮುತ್ತಲಿದ್ದವರನ್ನು ಪ್ರೀತಿಸು, ಎಲ್ಲರನ್ನು ಗೌರವಿಸು, ನಿನ್ನ ತನವನ್ನು ನೀನು ಕಾಪಾಡಿಕೋ. ಏನಾದರೂ ನಿನ್ನ ತನವನ್ನು ನೀನು ಬಿಟ್ಟುಕೊಡ್ಬೇಡ. ಅರ್ಥ ಆಯ್ತಾ? ಸ್ವಾಭಿಮಾನದಿಂದ ಬದುಕು, ಅಹಂಕಾರದಿಂದ ಬದುಕಬೇಡ. ಅಹಂಕಾರದಿಂದ ಬದುಕಿದರೆ ಆಗುದಿಲ್ಲ. ಸ್ವಾಭಿಮಾನದಿಂದ ಬದುಕಿದರೆ ಅದಕ್ಕೆ ಭಗವಂತ ಒಂದು ದಾರಿ ಹೇಳ್ತಾನೆ. ಸ್ವ ಅಭಿಮಾನ, ಅವನ ಮೇಲೆ ಅವನಿಗೆ ಅಭಿಮಾನ. ಅರ್ಥ ಆಯ್ತಲ್ಲ? ನಾನು ಒಳ್ಳೆಯದನ್ನೇ ಮಾಡ್ತಾ ಇದ್ದೇನೆ, ಒಳ್ಳೆಯದನ್ನೇ ಹೇಳ್ತಾ ಇದ್ದೇನೆ, ಯಾರ ಮನಸ್ಸು ನೋಯಿಸ್ತಾ ಇಲ್ಲ, ನಾನು ಆಯ್ತು, ನನ್ನ ಕೆಲಸ ಆಯ್ತು. ಕೂಡಿದಷ್ಟು ಮಟ್ಟಿಗೆ ಮನುಷ್ಯರಿಂದ ದೂರ ಇರುವ, ಮನುಷ್ಯರ ಸಂಪರ್ಕದಲ್ಲಿ ಇರುವುದು ಬೇಡ. ಒಬ್ಬ ಮಾಡ್ಲಿಲ್ವಾ ತೊಂದರೆ ಇಲ್ಲ, ನಾವು ಮಾಡುವ. ಅವನಿಗೆ ಆಗ್ಲಿಲ್ವಾ ನಾವು ಕೈ ಜೋಡಿಸುವ. ಅರ್ಥ ಆಯ್ತಾ? ಎಲ್ಲ ಒಂದೇ ಎಂಬ ಸ್ಥಿತಿ ಬರಬೇಕು ಅಂತ ಹೇಳುದು. ಎಲ್ಲ ಒಂದೇ ಅಂತ ಸ್ಥಿತಿ ಬರುವಾಗ ಉಂಟಲ್ವ, ಎಲ್ಲ ತನ್ನಿಂತಾನಾಗೆ ಅವರವರು ಮಾಡುವ ಕೆಲಸದಲ್ಲೇ ಅವರವರಿಗೆ ಜ್ಞಾನವನ್ನು ಕಂಡುಕೊಳ್ಬಹುದು ಅಂತ ಹೇಳುದು. ಅನೇಕ ಋಷಿಮುನಿಗಳೆಲ್ಲ ಹೇಗೆ ಜ್ಞಾನವನ್ನು ತಿಳಿದ್ರು ಅಂದ್ರೆ ಪ್ರಕೃತಿಯ ಮೂಲಕ ತಿಳಿದರು, ಪ್ರಾಣಿ ಪಕ್ಷಿಗಳ ಮೂಲಕ ತಿಳಿದರು. ಯಾವುದೇ ಗುರುಗಳು ಬಂದಲ್ಲಿ ಉಪದೇಶ ಮಾಡಲಿಲ್ಲ. ಎಲ್ಲವೂ ನಮ್ಮ ಒಳಗೆ ಉಂಟು, ಎಲ್ಲ ಕೊಟ್ಟಿದ್ದಾರೆ, ನೀನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಬೇಕಷ್ಟೇ. ಎಲ್ಲವೂ ನಮ್ಮ ಒಳಗೆ ಉಂಟು. ಆ ಪ್ರೀತಿ ಎಂಬ ವಿಚಾರ ಯಾಕೆ ಇಷ್ಟೊಂದು ಸ್ಟ್ರಾಂಗ್? ಆ ಪ್ರೀತಿ ಎಂಬ ವಿಚಾರ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಅಂತ ಹೇಳಿ, ದ್ವೇಷ ಎಂಬ ವಿಚಾರ ಯಾಕೆ ಇಷ್ಟೊಂದು ಸ್ಟ್ರಾಂಗ್? ಒಂದು ಸಲ ದ್ವೇಷ ಆಗಿ ಬಿಟ್ರೆ ಮತ್ತೆ ಅದು ಒಂದಾಗಕ್ಕೆ ಬಹಳ ಕಷ್ಟ ಉಂಟು. ಒಂದು ಸಲ ಪ್ರೀತಿಯಾಗಿ ಬಿಟ್ರೆ ಮತ್ತೆ ಅದು ಹೊರಗೆ ಬರಲಿಕ್ಕೆ ಬಹಳ ಕಷ್ಟ ಉಂಟು ಅಲ್ವಾ? ಈಗ ಅವರ ಹತ್ರ ಎಲ್ಲ ಅವರಲ್ಲಿ ಗೋ ಸೇವೆ ಮಾಡ್ತಾರೆ ಅಲ್ವಾ? ಎಲ್ಲೋ ಇದ್ರು, ಯಾವುದೋ ಒಂದು ಕಾರಣಕ್ಕೆ ಬಂದವರು ಇಲ್ಲೇ ನಿಂತರು, ನಾನು ಸೇವೆ ಮಾಡ್ತಾ ಇರ್ತೇನೆ, ನಾನು ಗೋ ಸೇವೆ ಮಾಡ್ತಾ ಇರ್ತೇನೆ, ನನ್ನ ಕೈಲಾದ ಮಾಡ್ತಾ ಇರ್ತೇನೆ ಅಂತೇಳಿ. ಇವತ್ತು ಅವರ ಹತ್ರ ಈ ಹಸುಗಳೆಲ್ಲ ಎಷ್ಟು ಫ್ರೆಂಡ್ಲಿ ಉಂಟು ಗೊತ್ತಾ? ಅವ್ರು ಹೇಳಿದಾಗ ಕೇಳ್ಕೊಂಡು ಆ ಕುದುರೆಯನ್ನು ನೋಡುವಾಗ ಕಾಣುದಿಲ್ಲ, ಆ ಕುದುರೆಯನ್ನು ಮುಟ್ಟಿಕೊಂಡು ಇದು ಹಾಗೆ ಇದು ಹೀಗೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ತನ್ನಿಂತಾನಾಗಿ ಬಂದದ್ದೆಲ್ಲ, ಇದು ಯಾವುದು ನಾವು ಬೇಕು ಅಂತೇಳಿ ಬರಲಿಲ್ಲ. ಆಗ ಅವರು ಇಲ್ಲಿ ಬಂದು ಆ ಸೇವೆ ಮಾಡಬೇಕು ಅಂತ ಇದ್ದರೆ ಅವರ ವಿಧಿ ಅಲ್ವ ಅದು? ತಪ್ಪಿಸ್ಲಿಕ್ಕಾಗ್ತದ? ಆಗ ಅವರಿಗೆ ಭಗವಂತ ಒಂದು ಕರ್ಮವನ್ನು ಕೊಟ್ಟ. ಏನು ಕರ್ಮ ಕೊಟ್ಟ? ಇಂತಲ್ಲಿ ಇರಬೇಕು ನೀನು, ಇದು ನಿನ್ನ ಕರ್ಮ, ಇದು ನಿನ್ನ ವಿಧಿ. ಯಾಕೆ ಗೋಶಾಲೆಯನ್ನು ಕೊಟ್ಟ ಹೇಳೋದು ವಿಷಯ.
ಮೊದಲು ಬಂದರು ಅವರು, ಭಕ್ತರಾಗಿ ಬಂದರು. ಅದಾದ ನಂತರ ಬಂದು ಹೋಗ್ತಾ ಇದ್ರು. ಒಂದು ದಿನ ಹಾಗೆ ಅವರಿಗೇನೋ ಮನ ಪರಿವರ್ತನೆ ಆಯಿತು, ಇಲ್ಲಿ ಕೂತುಕೊಂಡ್ರು, ಸೇವೆ ಮಾಡ್ತೇನೆ ಅಂತ ಹೇಳಿದ್ರು. ಅವರು ಬಂದು ಹೋಗ್ತಾ ಇರೋ ಸಮಯದಲ್ಲಿ ಅವರಿಗೆ ನಾರಾಯಣ ಗುರು ಎಂಬ ಒಂದು ಹೆಸರಿಟ್ಟೆ. ಆ ನಾರಾಯಣ ಎಂಬ ಹೆಸರಿಗೂ ಗೋವಿಗೂ ಏನು ಸಂಬಂಧ? ಅವರು ನಡುವೆ ಬಂದಂತ ವಿಚಾರ. ನಾರಾಯಣ ಗುರುಗಳೇ, ನಾರಾಯಣ ಸ್ವಾಮಿಗಳು, ಅವರ ಹೆಸರು ಏನೋ ಬೇರೆ, ಅರ್ಥ ಆಯ್ತಲ್ಲ? ಅವರ ಹೆಸರು ನನಗೆ ಗೊತ್ತೇ ಇಲ್ಲ ವಿಷಯಗಳು. ಅದು ಎಲ್ಲಿಗೆ ಬಂದು ಮುಟ್ಟಿತು? ಆ ಗೋವಿನ ಹತ್ರ ಬಂದು ಮುಟ್ಟಿತು. ಆಗ ಹೆಸರಿಗೂ ಆ ಗೋವಿಗೂ ಇವರ ಸೇವೆಗೂ ಒಂದು ಸಂಬಂಧ ಇದೆ ಅಲ್ವಾ? ಇದು ಸ್ಥಿತಿ ಅಂತ ಹೇಳೋದು. ಒಂದು ಗುರು ಹೇಗೆ ಒಂದು ಸ್ಥಿತಿಯನ್ನು ಕರುಣಿಸ್ತಾರೆ, ಅವರವರ ಕರ್ಮಕ್ಕೆ ಯಾವ್ಯಾವ ಸ್ಥಿತಿಯನ್ನು ಹೇಳ್ತಾರೆ, ಯಾವ ಕಾರಣಕ್ಕೆ ಬೇಕಾಗಿ ಹೇಳ್ತಾರೆ, ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಜ್ಞಾನ ಎಂಬುದು ಕೂತುಕೊಂಡಲ್ಲೇ ಸಿಗ್ತದೆ. ಎಲ್ಲಿಗೂ ಹೋಗಬೇಕಾದ ಅವಶ್ಯಕತೆ ಇಲ್ಲ, ಯಾವುದನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲ ನಾವು ಕೂತುಕೊಂಡಲ್ಲೇ ಸಿಗ್ತದೆ. ದೃಢವಾಗಿರಬೇಕು. ದೃಢ ಅಂದ್ರೆ ಅಷ್ಟು ದೃಢವಾಗಿರಬೇಕು. ಗೋಸೇವೆ ಮಾಡಿದವರೆಲ್ಲ ದೊಡ್ಡ ದೊಡ್ಡ ಜ್ಞಾನಿಗಳಾಗಿದ್ದಾರೆ, ಅರ್ಥ ಆಯ್ತು? ಅಂತೆಂಥ ಜ್ಞಾನಿಗಳಲ್ಲ, ದೊಡ್ಡ ದೊಡ್ಡ ಕಾಲಜ್ಞಾನಿಗಳಾಗಿದ್ದಾರೆ. ಕೋತಲೂರು ವೀರಬ್ರಹ್ಮೇಂದ್ರರು ಗೋ ಸೇವೆ ಮಾಡ್ತಿದ್ದವರು, ಅರ್ಥ ಆಯ್ತಲ್ಲ? ಗೋವನ್ನು ಕರ್ಕೊಂಡು ಹೋಗುದು ಮೇಯ್ಲಿಕ್ಕೆ ಅಂತೇಳಿ, ಅದಕ್ಕೆ ಊಟ ಬೇಕಲ್ಲ, ಹಾಗೆ ಸ್ವಲ್ಪ ಕಾಟಿ ಕರ್ಕೊಂಡು ಹೋಗುದು. ಗೋವೆಲ್ಲ ಮೇಯ್ತಾ ಇರ್ತದೆ, ಇವರು ಇವರ ಪಾಡಿಗೆ ಕೂತುಕೊಂಡು ಏನೋ ಒಂದು ಬರಿತಾ ಇರ್ತಾರೆ. ಇವರು ಬರಿತಾ ಇರುವ ಸಮಯದಲ್ಲಿ ಆ ಗೋವುಗಳು ಅವರಿಗೆ ಸ್ಪಂದಿಸ್ತವೆ. ಒಂದು ಎಳ್ಳಿನಷ್ಟು ಕೂಡ ಡಿಸ್ಟರ್ಬ್ ಮಾಡುವುದಿಲ್ಲ. ಅಷ್ಟು ಮೌನವಾದ ಸ್ಥಿತಿಯಲ್ಲಿ ಅವರು ಬರೆಯುವಾಗ ಅವರ ಜೊತೆಗೇ ಇದ್ದುಕೊಂಡು ಸ್ಪಂದಿಸ್ತಾರೆ. ಅವ್ರಿಗೆ ಯಾರು ಹೇಳಿಕೊಟ್ರು ಕಾಲಜ್ಞಾನ? ಅವ್ರಿಗೆ ಹೇಗೆ ಬಂತು? ಪ್ರಪಂಚ ಶಕ್ತಿ, ಆ ದೈವಿಕ ಶಕ್ತಿ ಅವರ ಜೊತೆಗೆ ಉಂಟು. ಅದು ಒಂದಾಯ್ತು, ಅರ್ಥ ಆಯ್ತಾ? ಒಂದಾಗ್ತಾ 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 ಅದು ಏನು ನೆನೆಸ್ತದೆ ಅದು ಇವ್ರಿಗೆ ಗೊತ್ತಾಗ್ತಾ ಇತ್ತು. ಅರ್ಥ ಆಗ್ತದೆ? ಅವ್ರು ಏನು ನೆನೆಸ್ತಾರೆ ಇವ್ರಿಗೆ ಗೊತ್ತಾಗ್ತಾ ಇತ್ತು. ಒಂದು ದಿನ ಈ ಗೋವು ಮೇಯ್ಲಿಕ್ಕೆ ಅಂತ ಹೋದ ಹುಡುಗ ಬರಲಿಲ್ಲ. ಆಗ ಸಣ್ಣ ಹುಡುಗ ಅವರು, ಅರ್ಥ ಆಯ್ತಲ್ವ? ಏನಪ್ಪ ಬರಲಿಲ್ಲ ಅಂತೇಳಿ ಆ ಮನೆ ಯಜಮಾನರು ಹೋಗಿ ನೋಡ್ತಾರೆ. ನೋಡುವಾಗ ಇವರು ಕೂತ್ಕೊಂಡು ಬರಿತಾ ಇರ್ತಾರೆ. ಎಲ್ಲ ಗೋವುಗಳು ಸುಮ್ಮನೆ ಕೂತ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಸುಮ್ಮನೆ ಕೂತ್ಕೊಂಡಿದೆ. ಇರೋದು ನೋಡಿ ಆ ಅಮ್ಮ ಗಾಬರಿಯಾಗಿ ಆಶ್ಚರ್ಯಚಕಿತವಾಗಿ, ಯಾರಪ್ಪ ನೀನು ಅಂತ ಕೇಳ್ತಾರೆ.
ಆವಾಗ ಅವರು ಹೇಳ್ತಾರೆ, ನಾನು ಬಂದ ಕೆಲಸ ಮುಗೀತು, ನನಗೆ ಈ ಸೇವೆಯಿಂದಾಗಿ, ಈ ಗೋ ಸೇವೆಯಿಂದಾಗಿ ಅನೇಕ ರೀತಿಯ ಜ್ಞಾನ ಲಭಿಸಿತು ನನಗೆ, ನೀವೇ ನನ್ನ ಗುರು ಅಮ್ಮ ಅಂತೇಳಿ ಆ ಅಮ್ಮನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಯಾತ್ರೆ ಮುಂದುವರಿಸ್ತಾರೆ. ಉದಾಹರಣೆಯಲ್ಲಿ ಈ ರೀತಿ ಅದೆಷ್ಟೋ ಮಹಾ ಮಹಾಜ್ಞಾನಿಗಳು ಗೋವಿನ ಸೇವೆ ಮಾಡಿ ಜ್ಞಾನ ಕಂಡುಕೊಂಡವರು ಅದೆಷ್ಟೋ. ಆದ ಕಾರಣ ಗೋ ಸೇವೆ ಎಂಬುದು ಬಹಳ ಪವಿತ್ರ. ಇದರಿಂದ ಒಂದು ಪವಿತ್ರವಾದ ಸಿಕ್ಲಿಕ್ಕಿಲ್ಲ. ಮನುಷ್ಯರಿಗೆ ನೀವು ಎಷ್ಟು ಕೊಟ್ಟರು ಏನೋ ಮಾಡಿದ್ರು ಕೂಡ ಹಿಂದಿನಿಂದ ಹೇಳುದು ಹೇಳೇ ಹೇಳ್ತಾರೆ. ಅದು ಏನ್ ಹೇಳ್ತದೆ ಪಾಪ? ಹ? ಅದೇನ್ ಹೇಳ್ತದೆ? ಏನ್ ಹೇಳುದಿಲ್ಲ, ಅದು ನಿಮ್ಮನ್ನೇ ಕಾಯ್ತಾ ಇರ್ತದೆ. ಆ ಪ್ರತಿ ಒಂದು ಸಲ ನೀವು ಅದಕ್ಕೆ ಊಟ ಕೊಡುವಾಗ, ಪ್ರತಿಯೊಂದು ಸಲ ಅದಕ್ಕೆ ಹುಲ್ಲು ಹಾಕುವಾಗ, ಪ್ರತಿಯೊಂದು ಸಲ ಏನೊಂದು ಮಾಡುವಾಗ, ಆ ಭಗವಂತನ ನಾಮಸ್ಮರಣೆ ಹೇಳಿ ಅದಕ್ಕೆಲ್ಲ ನೀವು ಆಹಾರ ಕೊಡುವಾಗ ನಿಮಗೆ ಸಿಗುವ ಸ್ಥಿತಿ ಏನು ಗೊತ್ತುಂಟ? ಅದಕ್ಕೆ ಮುಂದಿನ ಒಂದು ಮನುಷ್ಯ ಜನ್ಮದ ಸ್ಥಿತಿಗೆ ನೀವು ಅದನ್ನು ಕರ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಅರ್ಥ. ಅದು ನಿಮಗೆ ಈ ಜನ್ಮದಲ್ಲಿ ಸಿಕ್ಕಿದ ಪುಣ್ಯ ಅಂತ ಅರ್ಥ. ಈ ಸೇವೆಯಲ್ಲಿ ಏನುಂಟು, ಈ ಗೋ ಸೇವೆಯಲ್ಲಿ ಏನುಂಟು ಅಂತ ಕೇಳಿದ್ರೆ ಅದು ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ. ಅದು ತಿಳಿದವರಿಗೆ ಮಾತ್ರ ಅದು ಅರ್ಥ ಆಗುದು. ಅಂತ ಒಂದು ಸ್ಥಿತಿ ಸಿಕ್ಕಿದೆ ನಿಮಗೆ. ಇದನ್ನು ನೀವು ಉಳಿಸಿ ಬೆಳೆಸಿ ಪ್ರಪಂಚಕ್ಕೊಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಡುವಂಥದ್ದಾಗಬೇಕು ನೀವು. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.